ಸಬ್ಸ್ಕ್ರೈಬರ್ಸ್ ಇದಾರ ನಿನಗೆ? ಆಟ ಕೂತಾರ ಒಟ್ಟು.
ಆಟ ಕೂತಾರ.
ನಿಂದ ಆಡ್ರಿ ಆಯ್ತಂದ್ ಏನೂ ಇಲ್ಲ.
ಯಾಕೆ?
ಏ ಒಂದ್ ನೂರ ಇಪ್ಪತ್ತೆರಡು ಹೋಯ್ತು ಒಂದ್ ಐಜಿಗೆ. ಒಂದ ಒಂದ ಇದಕ್ಕೆ ನಲ್ವತ್ತಾರು ಐವತ್ತು ಸಾವಿರ ಮಂದಿ ನೋಡಿ ಒಂದ್ ಒಂದು ಒಂದು ವಿಡಿಯೋ.
ಹಾ
ಅದಾದ್ಮೇಲೆ ಯೂಸ್ ಮಾಡ ಬಂದ ಯಾಕೆ?
ಪರ್ಸು ಏ ಸಾಕಾರ ಹೇಳ್ರಿ, ಇದ್ರ ನಿಮ್ ಬಗ್ಗೆ ಅನಿಸಿಕೆ ಹೇಳ್ರಿ.
ಆರ್ ಸಾವಿರ ಕಂಪ್ ಆಯ್ತು ಸರಿ, ಮತ್ತ ಆರ್ ಸಾವಿರ ಮೇನ್ ಕ್ಯಾಂಡಿಡೇಟ್ ಇಲ್ಲ ಸಿದ್ದರಾಮ್.
ಸರ್ ನಿಮ್ದು ಅನಿಸಿಕೆ ಹೇಳ್ರಿ, ನಿಮ್ದು ಅನಿಸಿಕೆ ಹೇಳ್ರಿ ಸರ್.
ಅನ್ಸಿಕೆ
ಈ ಅನ್ಸಿಗೆ ಹೇಳಿದ್ರೆ ಬಾಳ್ ಕೆಟ್ಟ ಸರ್, ಮುಂದಿಲ್ಲ ಎದಿ ಹೊಡ್ಕೊಂಡ್ ಸಾಯ್ತಾರ.
ಹೇಳ್ರಿ, ಸಾಯಲ್ ಹೇಳ್ರಿ ಸರ್, ಹೇಳ್ರಿ.
ಬ್ಯಾಡ್ರಿ ಸರ್, ಬ್ಯಾಡ್ರಿ
ಇಲ್ಲಿ ಯಾವುದೇ ಹತ್ರ ಗಾಯ ಇಲ್ಲ.
ಸರ್. ಇಲ್ಲೇ ಲೈವ್ ತೋರ್ಸ್ರಿ, ಎಲ್ಲಾರಿಗೂ ಗೊತ್ತಾಗತ್ತೆ. ನಾ ಹೇಳಿದ್ರ ಇಂಟ್ರೆಸ್ಟ್ ಬರಂಗಿಲ್ಲ.
ಅದ ಚಸ್ಮಾ ಹಾಕೊಂಡಿದ್ದಲ್ಲ ಹೋಗ್ರಿ.
ನಮ್ಮ ಸಂಡಾಸ್ ಬಂದತ್ರಿ ಹೋಗ್ತೀವಿ.
ಸರ್ ಹೇಳ್ರಿ, ಅನಿಸಿಕೆ ಹೇಳ್ರಿ ನಿಮ್ ಬಗ್ಗೆ. ಕಾರೂನಿ ನಡ್ಯಾದತ್ ಹೇಳ್ರಿ, ಅನಿಸಿಕೆ ಹೇಳ್ರಿ. ಹೇಳ್ರಿ ಸರ್, ಆರ್ ಸಿ ಬಿ ಬಗ್ಗೆ ಹೇಳ್ರಿ
ಈಗ ಸಲ ಆರ್ ಸಿ ಬಿ ಬಗ್ಗೆ ಹೇಳ್ರಿ ಸರ್ ನಿಮ್ಮ.
ನಾ ಹೇಳಿದ್ನಲ್ಲ ಮರ, ಒಳ್ಳೆ ನನ್ನ ಕೇಳ್ತಿಲ್ಲ ಅವ್ರೆ.
ಸರ್. ಹೇಳ್ರಿ, ಪಟ್ನ ಹೇಳ್ರಿ, ಜಲ್ದಿ ಹೇಳ್ರಿ. ನೋಡ್ರಿ, ಇದು ನಮ್ಮ ಕಾರಜೋಳ ಕಾರುಣ್ಯದ ಕಾಕನ್ ಕಾಯಿಂದ
ಹಾ ಇಲ್ಲಿ ಇಲ್ಲಿ ತಗೋ, ಇಲ್ಲಿ ಇಲ್ಲಿ ಒಂದ್ ಕಾಕ
ಏನದ
ಹಾ ಬರ್ತಾ ಇದೆ ಸರ್,
ಬರ್ತಾ ಇದೆ, ಬರ್ತಾ ಇದೆ,
ಬೇ ಬ ಇಲ್ಲೇ ಐತಿ ಓಮರ ಎಷ್ಟು
ಸರ್ ಬರ್ತಾ ಇದೆ ಸರ್.
ಸರಿಪ್ಪ. ಸರಿ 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 ಏ ಸರಿ ಹೋಮ.
ಏ ಸರಿಯಪ್ಪ, ಮ್ಯಾಗ್ಯಾರೆ, ಏ ಮ್ಯಾಗ್ಯಾರ, ಏ ಮ್ಯಾಗ್ಯಾರ, ಮ್ಯಾಗ್ಯಾರ.
ನೋಡಿ ಸ್ನೇಹಿತರೆ, ಕಾರುಣ್ಯ ಆಗ್ತಾ ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ಇವರು ಕಲ್ಮೇಶ್ ಕಂಕನವಾಡಿ ಅಂತ ಪಪ್ಪು, ಇವರು ಗುಂಡೆ ಅಂತ ಇದೆ ನೋಡಿ, ಆರ್ತಿ ಅಂತ ಭಜಂತ್ರಿ ಗಣಪತಿ.
ಹಿಡಿ ಹಿಡಿ.
ನಾನು ಹೋತ. ಇವರು ನಮ್ಮ ನಮ್ಮೂರಿನ ಕಳಶ ಪಪ್ಪು. ಯಾರು ಇವ್ರು? ಇವ್ರ ಹೆಸರು ಏನೈತ್ಲೆ?
ಲಕ್ಷ್ಮಣ್ ಕಟ್ಗೇರಿ ಅವರು.
ಹಾ, ಲಕ್ಷ್ಮಣ್ ಕಟ್ಗೇರಿ. ಏನ್ ನಡ್ಸಿರಿ ಕಟ್ಗೇರಿ ಅವ್ರ? ಏನ್ ಮಾಡತ್ತೀರ?
ಏನಿಲ್ಲ ನೋಡ್ರಿ, ಈಗ ತೆಗಿನ ಬರ್ಕಿತ್ತು ಒಂದ್ ಎತ್ತಿನ ಕರಿ ಆಡ್ಸತ್ತೇವಿ.
ಹಾ ಹಾ
ದೀಡ್ ಕ್ವಾರ್ಟರ್ ಚಾಯ್ಸ್ ಕೊಡ್ದೇವ್ರಿ.
ಏ ಬ್ಯಾಡ್, ನೀವು ಹೋರಿ, ಮತ್ತ್ಯಾಕ್ ನಡ್ರಿ, ನಡ್ ನಡ್ ನಡ್ರಿ.
ಸ್ಟಿಂಗ್ ಕುಡ್ದೇವ್ರಿ, ಸ್ಟಿಂಗ್ ಸ್ಟಿಂಗ್.
ಹಾ ಹಾ ನೀನು ಬಾ. ಏ ನನ್ ರೊಕ್ಕ ಕೊಡ್ತಿಲ್ಲಲೇ?
ಯಾಕೆ ಹೊಡೆದ್ರು?
ಹಾ
ಸರಿಯಾಗಿ ಸರಿಯಾಗಿ ವಿಡಿಯೋ ಮಾಡ್ತಿದ್ದಲ್ಲ.
ಎಲ್ ಅದ ಹೋಗ್ತೀನಿ ಈಗ ಆ ಕಡೆ ಆ ಕಡೆ.
ಮ್ಯಾಲ ಹತ್ತಿದ್ರ ಕಡೆ ಇಲ್ರಿ.
ಮೋಟು ಬೈ ಅವರೇ, ನಮ್ಮ ಊರಿನ ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ವಿನಂತಿ.
ನಾ ಮಾತಾಡ್ತೀನಿ.
ಈ ಸ್ಟಾರ್ ಹಾಕೋತಾರ ಈ ಸುಳಿ ಮಕ್ಕಳು, ಇವ್ರ ಭೂಮಿಗ್ ಬಾರ
ಅಲ್ಲಲ್ಲೇ ನೀವು ಮೂಸ್
ವಾಚಾಗ್ಯಾರು
ವಾಜ್ಯಾಗ್ಯಾರ ಇವ್ರು. ಅವ್ನು ಇವ್ರ
ಅಲ್ಲಲ್ಲೇ ಮೂಸ್ ಬಿಡುದು ವಿಡಿಯೋ ಮಾಡುದು ಬಿಡು.
ವಾಚಾಗ್ಯಾರು
ನನ್ನ ಮಕ್ಕಳು ಬೋಸ್ ಬೋಸುಡಿ ಮಕ್ಕಳು ಇವ್ರು, ಬೋಸ್ ಬೋಸುಡಿ ಮಕ್ಕಳು ಇವ್ರು.
ಪರಿಸ್ಥಿತಿ ಬಹಳ ಗಂಭೀರ ಐತಿ. ಏ ವಿಡಿಯೋ ಮಾಡಿದೆ ಇಲ್ಲ ನಾವು? ಸಿದ್ದರಾಮ, ಏ ಸಿದ್ದರಾಮ, ಅದು ವಿಡಿಯೋ ಮಾಡಿದೆ ಇಲ್ಲ?
ಹಾ
ಯಾರು ಬಿತ್ತ ಅದ್ರ ಮುಂದೆ ಒಬ್ಬ ಬಿತ್ತಲ್ಲ ನೋಡಿದಿನ.
ನೋಡಿ
ಹಾ ಶ್ರೀರಾಮ ಮೂವರು ರೊಕ್ಕ ಬಿಡಪ್ಪ.
ಹಾ, ಇವನ್ ಮಾಡಪ್ಪ, ಫೋಟೋ ಹೊಡ್ಕೊ, ಇವನ್ ಮಾಡ ಚಾಲ ಮಾಡಿ.
ಇವರೆಲ್ಲ ದೇಶಕ್ ಬಾರ. ಈ ಸುಳಿ ಮಕ್ಕಳದಿಂದ ಏನು ನಮಗ್ ಉಪಯೋಗ ಇಲ್ಲ, ಒಂದ್ ರೂಪಾಯಿ ಉಪಯೋಗ ಇಲ್ಲ.
ನಮ್ಮ ಊರಾಗೆಲ್ಲ ಯಾತರ ಇವ್ರಿಂತ ಏನೂ ಇಲ್ಲ, ಸಿಕ್ಕಾಪಟ್ಟೆ ಕುಡಿದ ಕೈಯಿಂದ
ಎರಡ್ ಎರಡ್ ಗ್ಯಾಸ್ ಹೋದಾರ ಗ್ಯಾಸಿನ ರೊಕ್ಕ, ಎರಡ್ ಗ್ಯಾಸ್ ಹೋದಾರ ಎರಡ್ ಗ್ಯಾಸ್ ಹೋದಾರ ಗ್ಯಾಸಿನ ರೊಕ್ಕ ಕೊಟ್ಟಿಲ್ಲ ಹಾಫ್ ಸುಳಿ ಮಕ್ಕಳು.
ಇರ್ಲಿ ಬಿಡು, ಮೂವರು ರೂಪಾಯಿ ರೊಕ್ಕ
ಕರೆನ್ಸಿ ಬಿಡ.
ಕರೆನ್ಸಿ ಒಂದ್ ಖಾಲಿ ಆಗ್ಯಾವ್ರಿ ಇವತ್ತು. ಇವತ್ತಾತ್ ನಿನ್ನ ಎರಡ್ ದಿವ್ಸ ರೊಕ್ಕನ ಹಾಕೊಂಡಿಲ್ಲ, ಸರ್ ಹಾಕೊಂಡಿಲ್ರಿ ಸೀರಿಯಸ್.
ಯಾಕೆ ನೋಡ್ರಿ ನೋಡು.
ಹಾಕಿ ನಾನು ಹಾಕೊಂಡಿಲ್ಲ, ಹಾಕೊಂಡ್ರಿ ಮತ್ ನಾಳೆಗೆ ನಾಳೆಗೆ ಹಾಕೊಂಡೇನಿ.
ಹಾ
ಇಲ್ಲಿ ಅಲ್ಲಿ ಬೇಕ್ರ ಹೋಗ್ರಿ ನೀವು, ಬೇಕ್ರ ಹಾಕ್ತಾನ ಕನಿಷ ಹಾಕ್ತಾನ.
ಹಾಕ್ತಾನ.
ದುಡ್ಡು ಕೊಟ್ಟಿಲ್ಲಲ್ಲ ಹೇಳವ್ರ ಮುಂದೆ. ಟೆನ್ಷನ್ ಆಗಿಲ್ಲ ಏನಿಲ್ಲ ಹೇಳವ್ರು ಬರ್ತಾರ.
ಏನ್ ಹೇಳಿನ ರಗಡ ತಿಳ್ಕೋವಾರ ಅವ್ರು, ಅವ್ರು
ನಮ್ಮ ಹೋರಿ ಬಗ್ಗೆ ಹೇಳ, ಕಾರಹುಣ್ಣಿಮೆ ಬಗ್ಗೆ ಹೇಳ.
ಕಾರಣ ಬಗ್ಗೆ ಒಂದ್ ಐದಾರು ಸಾವಿರ ಬೇಕಾಗೈತಿ ಇಲ್ಲಿ.
ತಿಳ್ಕೊಳಂಗಿಲ್ಲ,
ಏನ್ರಿ?
ತಿಳ್ಕೋವಾರ.
ಚಾನಲ್.
ಹೇಳಿನಿಲ್ಲ ಕೇಳವ್ರನ್ನ.
ಯೂಟ್ಯೂಬ್ ಚಾನಲ್ ಗೌಡ್ರ
ಹಾ ಹೇಳ.
ಹಾ ಹೇಳ್ರಿ, ಒಂದೆರಡು ಡೈಲಾಗ್ ಹೋಗಿರಿ.
ಹೇಳ.
ಏ ಇಲ್ಲಿ ಇಲ್ಲಿ ಹೋಗಿತ್ತಾನೆ.
ಡೈಲಾಗ್
ಏನು
ಹೋಗಿ
ಏ ಚಂದ ಹೇಳ ನೀ.
ಯಾವಾಗ ಹೋಗಿ ಡೈಲಾಗ್ ಹೋಗಿ.
ಟಿವಿಯಾಗ ಬರ್ತಿ, ಟಿವಿಯಾಗ ಬರ್ತಿ.
ರಾಜ ಬಗ್ಗೆ ನನ್ ಕಡೆ ನಾ ಏನು ಹೇಳುದಿಲ್ಲ, ನಾ ಬೇಲೂರು ಹೋಗ್ತೀನಿ.
ಅದನ್ನ ಹಿಡಿಬೇಡ, ಅದನ್ನ ಬಿಟ್ಟು ಮಾತಾಡ.
ಈ ನೀವ್ ಮಾತಾಡ್ರಿ ಬ್ರದರ್.
ನೀ ಹೇಳ,
ಹೇಳ, ಏನ್ ಹೇಳ್ತಿ
ಮಾತಾಡ.
ಹೇಳಲೇ ರಾಜ. ಏ ಏನ್ ಡೈಲಾಗ್ ಹೇಳಲೇ ಬಾ ಇಲ್ಲಿ.
ಏ ಇವ್ ಇಲ್ಲಿ ನಮ್ಮ ಮಾ ಮೆಂಬರ್ ಬಂದಾರ, ಮೆಂಬರ್ ಮಾತಾಡ್ತಾರ ಈಗ.
ಏ ಹಡ್ಬಿಟ್ಟಡ ಬಾದಂಗ ರಾಜ, ಡೈಲಾಗ್ ಡೈಲಾಗ್ ಮಾರು.
ಮೆಂಬರ್ ಹೇಳ್ರಿ ಮೆಂಬರ್, ನಮ್ಮ ಊರಿನ ಬಗ್ಗೆ ಏನ್ ಅನ್ಸತ್ತೆ
ಏ ಡೈಲಾಗ್ ಮಾರು ಗ್ರಾಮದ.
ನಮ್ಮ ಮೆಂಬರು
ಲೇ ಯೂಟ್ಯೂಬ್ ಲೈವ್ ಐತಿ.
ಬಡಿ ಬಡಿ ಬಡಿಗಳು ಹಂಗಿಲ್ಲ.
ಏ ನೀ ಹೇಳ್ಬಾ, ನೀ ಹೇಳ್ಬಾ.
ನಮ್ಮ ನಮ್ಮ ಮೆಂಬರ್ ಅದ.
ಎಟ್ ಕುಡ್ದಿ, ಎಟ್ ಕುಡ್ದಿ,
ಏ ಹೇಳಲೇ ಡೈಲಾಗ್ ಹೇಳ. ಏನ್ ಸಾಯ್ಬೇಕಿಲ್ಲಿ?
ಎಟ್ ಕುಡ್ದಿ ಹೇಳ,
ಏನ್ ಸಾಯ್ಬೇಕು?
ನಮ್ಮ ಮೆಂಬರ್ ಅದಾನ.
ಎಟ್ ಕುಡ್ದಿ? ದೀಡ ಎರಡ್ ಎರಡ್ ಕೊಟ್ರ. ಏ ಕುಡ್ದಿಲ್ಲ ನೀ?
ನಾವೇನು ಕುಡ್ದಿಲ್ಲ.
ಕೈ ಮುಟ್ಟು ಕುಡ್ದಿಲ್ಲ ನಂಗ?
ನಮ್ಗ ಈ ನಮ್ಮ ಮೆಂಬರ್ ಚಂದಾಗಿ ನಡೆಯಪ್ಪ.
ಕೈ ಮುಟ್ಟು, ಕೈ ಮುಟ್ಟು ಕುಡಿತಕ ಕುಡ್ದ.
ಏ ಮರ ಕುಡ್ದಿಲ್ಲ ಹೇಳ, ಕುಡಿದವ್ರು ಹಂಗ ಹೇಳ್ದನ?
ಏ ಕುಡಿದಾರ, ಜಳಕ ಮಾಡ್ದಾನ ಜಳಕ.
ಇಲ್ಲ ಕುಡ್ದಿಲ್ಲ. ಜಳಕ ಮಾಡುವರಕ ಯಾವಾಗ ಜಳಕ ಮಾಡ
ಬ್ಯಾರ ಬ್ಯಾರಲ್ಲ ಏಟ್ ಪಿ ಎಂ ತುಂಬಿಸಿ ಜಳಕ ಮಾಡ್ದಾನ.
ಅವನ್ ಮಾಡುವರಕ್ ಬಿಡು.
ಡೈಲಾಗ್ ಮಾರೋ, ಡೈಲಾಗ್ ಪೈಲ
ಡೈಲಾಗ್ ಮಾರ್ರಿ, ಗೋರ್ಮೆಂಟಿ ಡೈಲಾಗ್ ಮಾರ್, ಗೋರ್ಮೆಂಟಿ.
ಡೈಲಾಗ್ ಮಾರಕ್ಕೆ.
ಏನ್ ಲೈವ್ ಅನಾ?
ಹ್ಮ್ ಹ್ಮ್ ಯೂಟ್ಯೂಬ್ ಇದೆ ಈಗ.
ಲೈವ್ ಇಟ್ಟು ಇಟ್ಟು ಹಾಕಿ ಹಾಕಿಲ್ಲ.
ಕಾಂತ ಹೇಳಿಸ್ತಾನೆ ತಗೋ ಇಲ್ಲಿ. ಕಾಂತ ಹೇಳ, ಕಾಂತ ಹೇಳ.
ಸಬ್ಸ್ಕ್ರೈಬ್ ಮಾಡ, ಸಬ್ಸ್ಕ್ರೈಬ್ ಮಾಡ,
ಏನ್ ತರ
ಬ್ರದರ, ಏ ಬ್ರದರ, ಡೈಲಾಗ್.
ಸಬ್ಸ್ಕ್ರೈಬ್ ಮಾಡು, ಸಬ್ಸ್ಕ್ರೈಬ್ ಮಾಡು. ಕಾಮಿಡಿ ಡೈಲಾಗ್
ಫಾಯ್ದೆ ಗಂಡ ಅಲ್ಲ ಲೇ, ಸತ್ಯವಾಗಿ ಚಾನಲ್ ಗಂಡ, ಚಾನಲ್ ಗಂಡ.
ಚಾನಲ್ ಅವ್ರಿಗೆ ಗೊತ್ತೈತಿ ಯೂಟ್ಯೂಬ್.
ಲೈಕ್ ಮಾಡ್ತಾರೆ.
ಇಂಥ ಹಾಪ್ ಸುಳಿ ಮಕ್ಕಳು, ಇಂಥ ಇಂಥ ಹಾಪ್ ಸುಳಿ ಮಕ್ಳು ಇರ್ತಾರ ಊರಾಗ. ಹಾ, ಬಾಯ್ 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 ಬಾಯ್. ಒಳ್ಳೇದಲ್ಲ ದೇವ್ರ ಒಳ್ಳೇದ.